ಹಾಗೂ ದೃಶ್ಯ ಮಾಧ್ಯಮದವ್ರಿಗೂ ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ 24x7 ನೀರಿನ ಸಮಸ್ಯೆ ಪದೇ ಪದೇ ಆಗುತ್ತಿದ್ದು, ಅದಕ್ಕೆ ನಾವು ಇವತ್ತು ಏನಪ್ಪಾ ಅಂದ್ರೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. 24x7 ನೀರು ಸರಬರಾಜು ಕಾಮಗಾರಿಯು ಜುಲೈ 2014ರಲ್ಲಿ ಸ್ಟಾರ್ಟ್ ಆಯಿತು. ಇಲ್ಕಲ್ನಲ್ಲಿ ಏನಪ್ಪಾ ಅಂದ್ರೆ ಪದೇ ಪದೇ ನೀರಿನ ಸಮಸ್ಯೆ ಯಾಕೆ ಆಗತೈತಪ್ಪ ಅಂದ್ರೆ, ಅವಾಗ ಎಸ್ಟಿಮೇಟ್ ಪ್ರಕಾರ ಇಲ್ಕಲ್ನಲ್ಲಿ 58,000 ಪಾಪ್ಯುಲೇಷನ್ ಜನಸಂಖ್ಯೆ ಇತ್ತು. ಬಟ್ ಇವಾಗ ಏನಾಗೈತೆ ಅಂದ್ರೆ 84,000 ಪಾಪ್ಯುಲೇಷನ್ ಆಗೈತಿ. ಅದು ಒಂದು ಸಮಸ್ಯೆ. ಆಮೇಲೆ ನಳದ ಕನೆಕ್ಷನ್ ಎಷ್ಟಿತ್ತು ಅಂದ್ರೆ ಅವಾಗ 8,000 ಇತ್ತು. ಬಟ್ ಈಗ ಏನಾಗೈತೆ ಅಂದ್ರೆ 12,000 ಆಗೈತಿ. ಆಮೇಲೆ ಪೈಪ್ಲೈನ್ 132 ಕಿಲೋಮೀಟರ್ ಇತ್ತು, ಬಟ್ ಈಗ 158 ಕಿಲೋಮೀಟರ್ ಆಗೈತಿ. ಏನಪ್ಪಾ ಅಂದ್ರೆ ನೀರಿಂದ ಬೇಡಿಕೆ ಹೆಚ್ಚಾಗೈತಿ, ನಮ್ದು ಸರಬರಾಜು ಕಡಿಮೆ ಆಗೈತಿ. ಆಮೇಲೆ ಇದು ಲಾಸ್ಟ್ ಟೈಮ್ ಒಂದು 15-20 ದಿನದಿಂದ ನೀರಿನ ಸಮಸ್ಯೆ ಆಯಿತು. ಅದ್ಯಾಕಪ್ಪ ಯಾಕಾಯ್ತಂದ್ರೆ ATS ಅಂತ ಹೇಳಿ ಒಂದು ಆಟೋಮೆಟಿಕ್ ಟ್ರಾನ್ಸ್ಫರ್ ಸ್ವಿಚ್ ಸುಟ್ಟು ಹೋಯ್ತು. ಅವಾಗ ನಾವು ಹೋಗಿ ಎಲ್ಲ ನಮ್ಮ ಸದಸ್ಯರು ಹೋಗಿ ಸರಿಪಡಿಸಿ ಬಂದ್ವಿ. ಮತ್ತು ನಿನ್ನೆ ಮೊನ್ನೆ ಏನಂದ್ರೆ ಅಮರಾವತಿ ಬ್ರಿಡ್ಜ್ ಕೆಳಗೆ 508 mm ಪೈಪು ಅದು ಲೀಕೇಜ್ ಆಗಿ ಬ್ಲಾಸ್ಟ್ ಆಯಿತು. ಅದಕ್ಕೆ ಅದು ಸಮಸ್ಯೆ ಆಯಿತು. ಯಾರು ಸಾರ್ವಜನಿಕರ ಆತಂಕ ಪಡೋದು ಅವಶ್ಯ ಇಲ್ಲ. ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಈಗಾಗಲೇ 36 ಕೋಟಿ ವೆಚ್ಚದಲ್ಲಿ ಹೊಸ ಎಸ್ಟಿಮೇಟ್ ರೆಡಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಈ ಒಂದು ಯೋಜನೆ 2014ರಾಗ ಬಂದೈತಿ. 10 ವರ್ಷಕ್ಕೊಮ್ಮೆ ಈ ಸಿಸ್ಟಮ್ ಅಪ್ಗ್ರೇಡ್ ಆಗಬೇಕು. ಅದ್ರ ಸಂಬಂಧ ನಮ್ಮ ಶಾಸಕರು ಈಗಾಗಲೇ ತುರ್ತು ಇದನ್ನ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆದಷ್ಟು ಬೇಗ ಇಳಕಲ್, ಹುನಗುಂದ್ ಹಾಗೂ ಕುಷ್ಟಗಿಗೆ ಯಾವುದೇ ನಾಗರಿಕರಿಗೆ ನೀರಿನ ತೊಂದರೆ ಆಗ್ಲಾರ್ದಂತೆ ನೋಡ್ಕೊಳ್ತಾರ. ನಮ್ಮ ಸದಸ್ಯರು ಎಲ್ಲ ನಾವು ಸೇರಿ ನಾವು ಎಲ್ಲ ಜನತೆಗೆ ನೀರಿನ ಸರಬರಾಜು ಆಗಕ್ಕೆ ಯಾವುದೇ ಒಂದು ಸಮಸ್ಯೆ ಆಗ್ಲಾರ್ದಂಗೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಅದೇ ರೀತಿ ಈಗ ಇಳಕಲ್ ಒಳಗ ಒಂದಿಷ್ಟು ಬೋರ್ ಎಲ್ಲ ಸ್ವಲ್ಪ ಸಮಸ್ಯೆ ಆಗಿದ್ದು, ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಹಳೆ ಬೋರಿಗೆಲ್ಲ ಹೊಸ ಸಿಸ್ಟಮ್ ಹಾಕ್ಬೇಕಂತೇಳಿ ಈಗಾಗಲೇ ತೊಗೊಂಬಂದು ಅಲ್ಲ ಯಾವ್ಯಾವ ಏರಿಯಾದಾಗ ಈಗ ತುರ್ತು ಅದಾವ ಎಲ್ಲ ರೆಡಿ ಮಾಡತ್ತಾರ. ಆಮೇಲೆ ಹಳೆ ಬೋರ್ ಇದ್ದಿದ್ದನು ಅವನ್ನ ಚಲೋ ಮಾಡ್ಯಾರ. ಯಾವುದೇ ರೀತಿ ಸಾರ್ವಜನಿಕರ ತೊಂದರೆ ಆಗ್ಲಾರ್ದ ಅಂತ ಹೇಳಿ ನಾವೆಲ್ಲ ಸದಸ್ಯರು, ಆಮೇಲೆ ನಗರಸಭೆ ಸದಸ್ಯರು, 24x7 ಬೋರ್ಡ್ನವರು ಇನ್ನೇನು ಈ ಥರ ಆಗ್ಲಾರ್ದಂಗೆ ನೋಡ್ಕೋತೀವಿ. ಸಾರ್ವಜನಿಕರು ನಮ್ಗೆ ಒಂದು ದಿನದಿಂದ ಸಮಸ್ಯೆ ಆಗೈತಿ, ತಾವೆಲ್ಲ ನಮಗೆ ನಾವೆಲ್ಲರೂ ನಮ್ಗೆ ಕ್ಷಮಾಪಣೆ ಕೇಳ್ತೀವಿ. ನಿಮ್ಗೆ ಯಾವುದೇ ರೀತಿ ಮುಂದೆ ತೊಂದರೆ ಆಗ್ಲಾರ್ದಂಗೆ ನಾವೆಲ್ಲರೂ ಸೇರಿ ನಿಮ್ಮ ಜೊತೆ ಸರಿಪಡಿಸ್ತೀವಿ.
ಎಷ್ಟು ದಿನ ಟೈಮ್ ತಗೋ?
ಈಗ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ ಶಾಸಕರು, ಎಸ್ಟಿಮೇಟ್ ಮಾಡಿ. ಅದು ಸರ್ಕಾರ ಲೆವೆಲ್ನಲ್ಲಿ ಆಗ್ಬೇಕಂತ ಕೆಲಸ. ಈಗ ಸರ್ಕಾರ ಮಂಜೂರಾತಿ ಮಾಡಿದ ಸಂಪೂರ್ಣವಾಗಿ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅದು ಶಾಸಕರು ಈಗಾಗಲೇ ಪ್ರಯತ್ನ ಮಾಡಕತ್ತಾರ.
ಈಗ ಬೆಳಿಗ್ಗೆ ರೀ 2 ಗಂಟೆಗೆ 3 ಗಂಟೆಗೆ ನೀರು ಬಿಡ್ತಾರೆ. ಅದು ಆ ಟೈಮಿಂಗ್ ಚೇಂಜ್ ಮಾಡಿದ್ರೆ ಬೆಳಿಗ್ಗೆ ಬಿಟ್ರಂತಂದ್ರೆ ಜನರಿಗೆಲ್ಲ ಒಳ್ಳೇದಾಗುತ್ತೈತೆ. ಯಾಕಂದ್ರೆ ಬೆಳಗ್ಗೆ ಮುಂಜಾನೆ 2 ಗಂಟೆ 3 ಗಂಟೆಗೆ ಬಿಟ್ರಂತಂದ್ರೆ ಬೆಳಗ್ಗೆ ನೌಕರಿ ಹೋಗಿರ್ತಾರೆ, ಅವ್ರ ತೊಂದರೆ ಭಾಳ ಆಗೈತೆ ಅಂತೇಳಿ ಸಮಸ್ಯೆ ಹೇಳ್ತಿದಾರೆ.
ಈಗ ಒಂದು ಶಿಫ್ಟ್ ಇರ್ತೈತೆ, ಮೂರು ಇರ್ತೈತಿ, ಈ ಶಿಫ್ಟ್ ಇರ್ತೈತಿ. ಒಮ್ಮೆ ನೀರು.
ನಮ್ಗೆ ಸ್ಟಾಕ್ ಇರೋದಿಲ್ಲ ಬಿಡಾಕ, ನೀರು ಬಂದಾಗ ಬಿಡ್ಬೇಕಲ್ಲ ಅವರು.
ಸಮಸ್ಯೆ.
ನೀರು ಕರೆಂಟ್ ಸಮಸ್ಯೆ ಆಗುತ್ತೆ. ಈಗ ಆಲ್ಮೆಟ್ಟಿದ್ದು ಮುಂದೆ ಇಳಕಲ್ ಒಂದೇ ಲೈನ್ ಇಲ್ಲ, ಬೇರೆ ಬೇರೆ ಲೈನ್ ಐತಿ. ಈಗ ಕರೆಂಟ್ ಸಮಸ್ಯೆನೇ ಆಗಿರ್ತೈತೆ. ಆ ಉದ್ದೇಶದಿಂದ ಆಮೇಲೆ ರಾತ್ರಿ ನೀರು ಫುಲ್ ಆದಾಗ ನೀರು ಬಿಟ್ಟಿರ್ತಾರೆ.
ಬರಂಗಿಲ್ಲ.
ಈಗ ಅಣ್ಣಾರ ನೀರು ಫೋರ್ಸ್ ಯಾಕೆ ಬರಲ್ಲಪ್ಪ ಅಂದ್ರ, ಇದು ನಮ್ದು ಪ್ರೆಷರೈಸ್ಡ್ ವಾಟರ್ ಸಿಸ್ಟಮ್. ಇದು ನೀರಿನ ಮೂರನೇ ಫ್ಲೋರಿಗೂ ನೀರು ಏರ್ತಿತ್ತು ಫಸ್ಟ್.
ಹೌದು, ಹೇಳಿ, ಕರೆಕ್ಟ್.
ಎದಕ್ಕೆ ನಮ್ದು ಏನಂದ್ರ ಇದು ಡಿಸೈನ್ ಆಗಿದ್ದು 8,000 ಕನೆಕ್ಷನಿಗೆ ಡಿಸೈನ್ ಆಗಿತ್ತು ಇದು. ಈಗ ಆಲ್ರೆಡಿ 12,000ಕ್ಕಿಂತ ಮೇಲ್ಪಟ್ಟು ಕನೆಕ್ಷನ್ ಆಗ್ಯಾವ. ಅದು ಪ್ರೆಷರೈಸ್ ಯಾವಾಗ ಆಗುತ್ತಪ್ಪ ಅಂದ್ರ ಪೂರ್ತಿ ಪೈಪಿನ ಡಯಾಮೀಟರ್ ಎಷ್ಟು ಇರುತ್ತಲ್ಲ ಪೂರ್ತಿ ನೀರು ತುಂಬಬೇಕು. ನೀರು ತುಂಬಿದತ್ನಾಗ ಮುಂದೆ ಪ್ರೆಷರ್ ಆಗಿ ಹೋಗುತ್ತೆ. ಇನ್ನೊಂದು ಸಾರ್ವಜನಿಕರು ಒಂದು ಏನು ನಮಗ ಮನೆಯಪ್ಪ ಅಂದ್ರೆ ಸಾರ್ವಜನಿಕರಿಗೆ ಮೋಟ್ರ್ ಹಚ್ಕೊಂಡಾಗತ್ತಾರೆ. 24x7 ಲೈನಿಗೆ ಡೈರೆಕ್ಟ್ ಮೋಟ್ರ್ ಹಚ್ಕೊಂಡ್ಬಿಡ್ತಾರೆ. ಮೋಟ್ರ್ ಹಚ್ಕೊಂಡಾಗ ಏನಾಗುತ್ತ, ಮ್ಯಾಲೆ ಅಪ್ಸ್ಟ್ರೀಮ್ ಅಂದ್ರೆ ಮೇಲಿನ ಪ್ರದೇಶಕ್ಕೆ ನೀರು ಹೋಗಂಗಿಲ್ಲ. ಈಗ ಏನಾಗುತ್ತಪ್ಪ, ಒಂದು ಕನೆಕ್ಷನ್ ಇಲ್ಲಿ ಹೆಂಗ್ ಡಯಾಗ್ರಾಮ್ ಹೆಂಗ್ ಡಿಸೈನ್ ಮಾಡ್ರಪ್ಪ ಅಂದ್ರ ಒಂದೊಂದು ಏರಿಯಾಗ ಒಂದೊಂದು ಡಿಸೈನ್ ಮಾಡಿ ಒಂದೊಂದ್ ಕಡೆ ನೀರು ಬರ್ತಾವ. ಜನಕ್ಕೆ ಏನ್ ಅನ್ಸ್ಬಿಡುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಾ ಇರೋಂಥ ಏರಿಯಾ ಕೋಳಿಪೇಟೆಯಾಗ ನೀರು ಇರ್ತಾವ, ನಮ್ ಕಿಲಾದಾಗ ನೀರ್ ಇರೋದಿಲ್ಲ. ಎದಕ್ ಸಮಸ್ಯೆ, ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತೇಳಿ ಜನ ಒಂದು ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅನ್ಕೊಂಡು ಜನದ ಒಂದು ಏನಪ್ಪ ನ್ಯಾಚುರಲ್ ಒಂದು ಅಲ್ಲಿ ಕೊಡ್ತಾರ ಇಲ್ಲಿ ಕೊಡಲ್ಲ ಅನ್ನೋದು ಒಂದು ಇದು ಬರುತ್ತೆ. ಎದಕ್ಕಪ್ಪ ಅಂದ್ರ ಅಲ್ಲಿ ಬರಂತ ನೀರು ಬೇರೆ ಒಂದು ಇದ್ರಲಿಂತ್ರನ ಬರುತ್ತೆ, ಈ ಕಡೆ ಬರಂತದ್ದು ಬೇರೆ ಇದ್ರಲಿಂತ್ರ ನೀರು ಬರುತ್ತೆ. ಆ ಟೈಪ್ ಇದ್ದತ್ನಾಗ ಇಲ್ಲಿ ಹಿಂದ್ಗಡೆ ಇದ್ದಂಥವ್ರು ಮೇಲೆ ಏನ್ ನೀರು ಎಲ್ಲಿ ಕೊಡ್ತೀವಿ ಅಲ್ಲಿ ಮೋಟ್ರ್ ಹಚ್ಕೊಂಡ್ಬಿಟ್ರಪ್ಪ ಅಂದ್ರ ಸಿಸ್ಟಮ್ ಖಾಲಿ ಆಗ್ಬಿಡುತ್ತೆ. ಮೇಲೆ ಬಂದು ಪ್ರೆಷರ್ ಆಗಿ ನೀರು ಬರಲ್ಲ. ಒಂದೇದ್ದು ನಾವು ಆಲ್ರೆಡಿ 24x7 ಸಿಬ್ಬಂದಿಗೆ ಆಲ್ರೆಡಿ ಇನ್ಸ್ಟ್ರಕ್ಟ್ ಮಾಡಿದ್ವಿ. ಯಾರ್ಯಾರು ಮೋಟ್ರ್ ಹಚ್ಕೊಂತಾರ ಅವ್ರಿಗಾಗಿ ಸ್ಟ್ರಿಕ್ಟ್ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ಆಲ್ರೆಡಿ ಹೇಳಿವಿ. ಯಾಕಂದ್ರ ಶ್ರೀಮಂತರಿಗೆ ಏನೋ ಮೋಟ್ರ್ ಹಚ್ಕೊಂಡ್ ಮಾಡ್ಕೊಂಡ್ಬಿಡ್ತಾರ, ಬಡ ಜನತೆ ಏನ್ ಮಾಡ್ಬೇಕು, ಮೇನ್ ನೀರು ಬಡವರಿಗೆ ಬರೋಲ್ಲ. ಅದು ನಮ್ 24x7 ಚಲೋ ಆದಾಗಂತರ ಫಸ್ಟ್ ಟೈಮ್ ಅದು ಸುಟ್ಟಿದ್ದು. ಈಗ ಅದು ಸುಟ್ಟು ಬಳಿನ ಇಲ್ಲಿ ತರಿಸಿ ಇಲ್ಲಿ ಹಾಕಿ ಮಾಡಂತದಲ್ಲ. ಅದನ್ನ ನಮ್ಮ ಕಮಿಷನರ್ ಸಾಹೇಬ್ನ ಈ ಮೂಲಕ ಧನ್ಯವಾದ ಹೇಳೋಕೆ ಎಲ್ಲರೂ ಸೇರಿ. ಯಾಕಪ್ಪ ಅಂದ್ರ ಅವ್ರು ಬಹಳ ಕಾಳಜಿ ವಹಿಸ್ತಾರ ಆ ಟೈಮ್ನಾಗ. ಅದನ್ನ ತಗೊಂಡೋಗಿ ಅಲ್ಲೇ ರಿಪೇರಿ ಆಗಲ್ಲ ಅದು, ಅದನ್ನ ಬಾಗಲಕೋಟೆಗೆ ತಗೊಂಡೋಗಿ ವರ್ಕ್ಶಾಪ್ನ್ಯಾಗ ಅದನ್ನ ರಿಪೇರಿ ಮಾಡಿಸ್ಬೇಕು. ಮತ್ತು ತದನಂತರ ಅದನ್ನ ತಂದ ಆಮೇಲೆ ಸಿಗಂತ ಐಟಮ್ ಅಲ್ಲ ಅದು, ಇಲ್ಲೇ ಬೇರೆ ಕಡೆಯಿಂದ ತರಿಸಿ ಹಾಕೋಬೇಕು. ತರಿಸಿ ಹಾಕೋಬೇಕು ಅನ್ಕೊಂಡು ನಮ್ಗೆ ಒಂದ್ 2-3 ದಿವಸ ಹೋಗ್ಬಿಡುತ್ತೆ. 2-3 ದಿವಸ ಅಲ್ಲಿ ನಿಂತಪ್ಪ ನಿಮ್ಗೆ ಗೊತ್ತು, 2-3 ದಿವಸ ನೀರು ನಿಂತಂದ್ರ ಇಲ್ಲಿ ನಮ್ಗೆ ಉತ್ತರ ಕೊಡಕ್ನೂ ಆಗಲ್ಲ ಜನಕ್ಕೆ. ಆ ಟೈಪ್ ಆಗುತ್ತ. ಜನಕ್ಕೆ ATS ಸುಟ್ಟೈತಿ, ಪೆನಲ್ ಬೋರ್ಡ್ ಸುಟ್ಟೈತಿ ಅಂತಂದ್ರ ಅರ್ಥನೂ ಆಗಲ್ಲ ಜನಕ್ಕೆ ಹೇಳ್ಬೇಕಪ್ಪ. ಅಲ್ರಿ ಅದು ಎಕ್ಸ್ಪ್ರೆಸ್ ಲೈನ್ ಇನ್ನೋವರೆಗೂ
ಇಲ್ಲ, ಯಾಕಂದ್ರೆ ಅಲ್ಲ, ಅವಾಗನ 17ರಾಗನ ಅವ್ರ ಆಬಿಗಿತ್ತದು.
ಎಲೆಕ್ಷನ್ ಚೇಂಜ್ ಆದ್ಮೇಲೆ ಇದ್ದಿದ್ದು ಮತ್ತೆ ಅದು ಹಣ ಎಲ್ಲಿಗೆ ಹೋದು?
ಈ ಸದಾ ಎಕ್ಸ್ಪ್ರೆಸ್ ಲೈನ್ ಚಲೋ ಐತೆ, ಬಂದೈತೆ ಸರ್ ಅದು.
ಎಕ್ಸ್ಪ್ರೆಸ್ ಲೈನ್ ಆಗಿ ಉಳಿದಿಲ್ಲ.
ಈಗ ಅವ್ರು ಕೇಳಿದ್ದಕ್ಕೆ ಬಂದ ಉತ್ತರ ಕೊಡಲ್ಲ. ಅದಕ್ಕೆ ಅದನ್ನ ಮಾಹಿತಿ ತಗೊಂತೀವಿ. ಅದನ್ನ ನೀವು ಹೇಳ್ದಂಗ ವಿಜಯನ್ ಕಾಶ್ಯಪ್ನವ್ರು ಯಾವ ಥರ 17 17 ಇಟ್ಟಿದ್ದು ಕರೆ, ಬಟ್ ಅದು ಅನುದಾನ ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂತೀವಿ. ಅದು ಎದಕ್ಕೆ ಬೇರೆ ಕಡೆ ಬಳಕೆ ಮಾಡ್ಕೊಂಡು ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂಡು ನಿಮ್ಗೆ ಅದು ಮಾಹಿತಿ ಕೊಡ್ತೀವಿ. ಅದು ಮೋಸ್ಟ್ಲಿ ಈಗ ಇವ್ರು ಹೇಳ್ದಂಗ ಈ ಹಿಂದೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅದನ್ನ ಅಪ್ಗ್ರೇಡಿಗೆ ಅವ್ರು ಏನೋ ಅವಾಗೇ ಅವ್ರು ಪ್ರಯತ್ನ ಮಾಡಿದ್ರೆ ಅಷ್ಟೊಂದು ಈ ಸಮಸ್ಯೆ ಬಗೆಹರ್ತಿತ್ತು. ಹಿಂದಿನ ಅಧಿಕಾರಿ ಆಡಳಿತ ಮಾಡ್ತಕ್ಕಂಥ ವರ್ಗದವರ ಮಾಡಿರ್ತಕ್ಕಂಥ ಅವರ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನೀರಿನ ಕೊರತೆ ಇಳಕಲ್ ನಗರದಲ್ಲಿ ಹೆಚ್ಚಾಗ್ತಾ ಇದೆ. ಅದನ್ನ ಅರಿತುಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು ಈಗಾಗಲೇ ಕಳೆದ ಒಂದು ವಾರದಿಂದ ವಾಟರ್ ಬೋರ್ಡ್ದವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆದವ್ರ ಬೆಸ್ಕಾಂದವ್ರೆಲ್ಲರೂ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಆದೇಶ ಮಾಡ್ಯಾರ ಅವರು. ಇನ್ನು ಮುಂದೆ ಇಳಕಲ್ ನಗರಕ್ಕೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನೀವು ಕಾಳಜಿಯನ್ನು ವಹಿಸ್ಬೇಕಂತೇಳಿ ಬಹಳ ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಆದೇಶ ಮಾಡ್ಯಾರ. ಅದಕ್ಕೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನದ ಅವ್ರು ಹೇಳ್ಕೊಂಡಾರ ಅವರು. ಅದೆಲ್ಲ ಸರಿಪಡಿಸುವಂತ ಕೆಲಸ ಇವತ್ತು ಮಾನ್ಯ ಶಾಸಕರು ಮಾಡಕತ್ತಾರ. ಇದು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗ್ತಕ್ಕಂಥ ಕೆಲಸ ಅಲ್ಲ. ಯಾಕಂದ್ರೆ ಸರ್ಕಾರದ 36 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ಆದೇಶದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಳಕಲ್ ನಗರದ ಜನತೆಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೋತೀವಿ, ತಮ್ಮ ಸಮಾಧಾನ, ಶಾಂತಿ, ತಮ್ಮ ಸಹಕಾರ ಇರಲಿ. ಖಂಡಿತವಾಗಿ ನಿಮಗೆ ಯಾವುದೇ ಕೊರತೆ ಆಗದಿರಂತ ಸಂಪೂರ್ಣ ಒಂದು ನೀರಿನ ಕೊರತೆ ಆಗದಿರತಕ್ಕಂಥ ಸಂಪೂರ್ಣ ನಿಮ್ಗೆ ಆ ಒಂದು ತೊಂದರೆ ನಿವಾರಿಸುವಂತ ನಾವು ಕೆಲಸ ಮಾಡ್ತೀವಿ 100%. ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಅಲ್ಲಿವರೆಗೆ ನಿಮಗೂ ಸ್ವಲ್ಪ ನೀರು ಬರ್ತಾ ಇರ್ತಾ, ನೀವು ಯಾವುದೇ ರೀತಿ ಅಷ್ಟು ಪೂರ ತೊಂದರೆ ಆಗಲ್ಲ, ಸಣ್ಣ ಪುಟ್ಟ ಆಗ್ತಿರ್ತಾವು. ಅದನ್ನ ನಾವು ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಇಳಕಲ್ ನಗರ ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಸುಳ್ಳು ಮಾಹಿತಿ ಕೂಡ ಇದೆ. ಏನಂತಂದ್ರೆ ಈ ಹಿಂದೆ ಈಗ ವಾಟರ್ 24x7 maintenance ಬೇರೆಯವ್ರು ಮಾಡ್ತಿದ್ರು, ಹಂಗಾಗಿ ಇಳಕಲ್ ಸಮಸ್ಯೆ ಇದ್ದಿಲ್ಲ, ಈಗ ಬೇರೆಯವ್ರಿಗೆ ಕೊಟ್ಟಾರ ಈ ಆಡಳಿತ ಬಂದ ಮೇಲೆ ಅಂತ ಹೇಳಿ ಒಂದು ಸುಳ್ಳು ಮಾಹಿತಿ ಇದೆ. ಇದು ಒಂದು ರಾಜಕೀಯ ಒಂದು ಸುಳ್ಳು ಆರೋಪ ಇದು, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಹಿಂದೆ ಕೂಡ ಯಾರು ಮೇಂಟೆನೆನ್ಸ್ ಮಾಡ್ತಾ ಇದ್ರು ಈಗಲೂ ಕೂಡ ಅವರೇ ಮಾಡಕತ್ತಾರ. ಅವರು ಕೂಡ ಇಲ್ಲೇ ತಮ್ಮ ಮುಂದೆನೇ ಇದ್ದಾರೆ ವಾಟರ್ ಬೋರ್ಡ್ದವರು. ಈಗ ನಮಗ 12 MLD ನೀರು ಬರ್ಬೇಕಾಗಿತ್ತು, ಆದ್ರೆ 6ರಿಂದ 8 ಬರಾಕತೈತಿ. ಅದು ಯಾಕಂದ್ರೆ ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ನಮ್ಮ ವಾಟರ್ ಬೋರ್ಡ್ AW ಇಲ್ಲೇ ಅದಾರ, ಅವ್ರಿಗೆ ಕೂಡ ನಾವು ಈಗ ಕೇಳಿದ್ವಿ. ಅದ್ರ ಕುರಿತಾಗಿ ಅದು ಏನು ಮಾಹಿತಿ, ಅದು ಏನು ಸಮಸ್ಯೆ ಆಗಿದೆ ಅನ್ನೋದು ಅದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಹೀಗಾಗಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ, ತೊಂದರೆ ಆಗಿದೆ, ಇಲ್ಲ ಅಂತಲ್ಲ. ಅದನ್ನು ಖಂಡಿತವಾಗಿ ನಾವು ನಮ್ಮ ಆಡಳಿತದಲ್ಲಿ ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರದ ಅವಧಿಯಲ್ಲಿ ಮತ್ತು ನಮ್ಮ ಒಂದು ಆಡಳಿತದಲ್ಲಿ ನಾವು ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ 24 ದಿವಸ ನೀರನ್ನು ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀರು ಸರಬರಾಜು ಮಾಡುವುದರಲ್ಲಿ ನಾವು ಖಂಡಿತವಾಗಿ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಮೂಲಕ ನಗರದ ಜನತೆಗೆ ಹೇಳಲಿಕ್ಕೆ ಬಯಸ್ತೀವಿ ನಾವು.
ಈಗ ಇನ್ನೊಂದು ಆರೋಪ ಮಾಡ್ತಾರ, ಈ ಟ್ಯಾಂಕ್ ನಮ್ದು ಒಂದು ಟ್ಯಾಂಕ್ ಕೆಡಿ ಡಿಸ್ಮೆಂಟಲ್ ಮಾಡಿದ್ವಿ ಹೊಸ ಟ್ಯಾಂಕ್ ಕಟ್ಟಾಕ, ಆ ಟ್ಯಾಂಕ್ ಕಡಿಯಿಂದ ಇದೆಲ್ಲ ನೀರಿನ ಸಮಸ್ಯೆ ಆಗತೈತೆ ಅಂತೇಳಿ ಸುಳ್ಳು ಆರೋಪ ಮಾಡ್ತಾರೆ ನಮ್ಮ ಮೇಲೆ. ಈ ಟ್ಯಾಂಕ್ ಕೆಡಿಯುತ್ತೆ, ಯಾವಾಗ ಕೆಡಿಯುತ್ತೆ ಅಂತ ಗೊತ್ತೈತಿ. ಈ ಟ್ಯಾಂಕ್ ಕೆಡಿಯೋ ಆಲ್ರೆಡಿ ಅವ್ರು ಅವದಾಗ ಟ್ಯಾಂಕ್ ಕೆಡಿಯೋರು ಅವರು. ಅವಾಗ ಆಗ್ಬೇಕಾಗಿತ್ತಲ್ಲ ಸಮಸ್ಯೆ, ಟ್ಯಾಂಕ್ ಕೆಡೋದಾಗ ಸಮಸ್ಯೆ ಆಗ್ಬೇಕಾಗಿತ್ತಲ್ಲ, ಈ ನೀರು ಅವಾಗಿಂತನ ಬಂದ್ ಆಗ್ಬೇಕಾಗಿತ್ತಲ್ಲ. ಈಗ ಯಾಕ ಸಮಸ್ಯೆ ಆಗತ್ತೈತಪ್ಪ ಅಂದ್ರೆ ಅದಕ್ಕೆ ಟ್ಯಾಂಕ್ ಕೆಡಿಯೋದಕ್ಕೆ ಆ ಟ್ಯಾಂಕಿಗೆ ನೀರಿನ ಸಮಸ್ಯೆಗೆ ಏನೂ ಸಂಬಂಧ ಇಲ್ಲ. ಟ್ಯಾಂಕ್ ಇರೋದೇನಪ್ಪ ಅಂದ್ರ ಸ್ಟೋರೇಜ್ ಮಾಡಿದ ನೀರನ್ನ ನಾವು ಅದೇ ಪೈಪ್ಲೈನ್ ಮುಖಾಂತರನ ಅದೇ ಇದಕ್ಕೆ ಸಿಸ್ಟಮ್ನಾಗ ಹೋಗುತ್ತೆ, ಅದು ಸ್ಟೋರೇಜ್ ಇರುತ್ತೆ ಅಷ್ಟೇ. ಅದಕ್ಕೆ ಆಲ್ರೆಡಿ ನಮ್ಮ ಊರಾಗ ಆಲ್ರೆಡಿ ಸಾಕಷ್ಟು ಟ್ಯಾಂಕ್ಗಳದಾವ, ಆ ಟ್ಯಾಂಕ್ಲಿಂತ ನೀರು ಹೋಗೇ ಹೋಗುತ್ತೆ. ಈಗ ಒಮ್ಮಕ್ಳೇ ಏನು ಟ್ಯಾಂಕ್ ಲಿಂತ ನೀರು ಹೋಗ್ತಿತ್ತು, ಅದಕ್ಕೆ ನೀರು ಹೋಗ್ತಾವ, ಈಗಾರು ನೀರು ಹೋಗ್ತಾವ. ಬಂದ್ ಅದೇನಾರ ಬಂದಾಗಿತ್ತಪ್ಪ ಅಂದ್ರ ಟೋಟಲ್ ಆ ಟ್ಯಾಂಕ್ ಲಿಂತ ಎಲ್ಲೆಲ್ಲಿ ನೀರು ಹೋಗ್ಬೇಕಾಗಿತ್ತು, ಇವತ್ತಿನವರೆಗೂ ನೀರು ಹೋಗ್ಬಾರ್ದಾಗಿತ್ತು ಅವ್ರಿಗೆ. ಟ್ಯಾಂಕ್ ಬಿದ್ದಾಗ್ಲಿಂತನೂ ಕೆಡದಾಗ್ಲಿಂತನೂ ಹೋಗ್ಬಾರ್ದಾಗಿತ್ತು. ಆದ್ರೆ ಈವರೆಗೂ ನೀರು ಹೋಗುತ್ತೆ. ಆ ಟ್ಯಾಂಕಿಗೆ ನೀರಿನ ಸರಬರಾಜಿಗೆ ಯಾವುದೇ ಸಂಬಂಧ ಇಲ್ಲ. ಅದೊಂದು ತಪ್ಪು ಮಾಹಿತಿ ಕೊಡೋದು ನಿಂದ್ರಿಸ್ಬೇಕು. ಅದು ಸ್ಟೋರೇಜ್ ಸಂಬಂಧ ಅಷ್ಟೇ ಮಾಡ್ಕೊಂಡಿತ್ತು ಟ್ಯಾಂಕ್. ಆಮೇಲೆ ಈಗ ಆಲ್ರೆಡಿ ಟ್ಯಾಂಕಿಂದು ಅದನ್ನ ಮಾತಾಡ್ಕೊಂಡು ಶಾಸಕ ಗಮನಕ್ಕೂ ಐತಿ, ಅದನ್ನ ಆಲ್ರೆಡಿ ಅದನ್ನ ಒಂದು ಇತ್ಯರ್ಥಪಡಿಸಿ ಟೆಂಡರ್ ಏನು ತಗೊಂಡಾರ ಅದನ್ನೇ ಅವರು ಮುಂದುವರ್ಸ ಕೇಳ್ಯಾರ. ಅದನ್ನ ಟೆಂಡರ್ ಯಾರು ಕಾಂಟ್ರಾಕ್ಟ್ ಇಡದಾರ ಅವ್ರಿಗೆ ಆಲ್ರೆಡಿ ಅದನ್ನ ಇದು ಮಾಡ್ಯಾರ. ಈ ವಾಟರ್ ಬೋರ್ಡ್ದವ್ರು ಇಲ್ಲೇ ಅದಾರ, ಅದ್ರದ್ದು ಏನೇನಾಗೈತೆ ಅನ್ನೋದು ಗೊತ್ತೈತಿ. ಶೀಘ್ರವಾಗಿನ ಟ್ಯಾಂಕ್ ಕಟ್ಟಕ್ ಅದನ್ನ ಕ್ರಮ ಕೈಗೊಳ್ತಾರೆ.